ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Savita. Welcome back to my channel. Friends, ಮಾರ್ನಿಂಗಿಂದ ಎಲ್ಲರೂ ಒಂದೇ ಸಮ ಕಮೆಂಟ್ ಮಾಡ್ತಾ ಇದ್ದೀರಾ, ಮೇಡಮ್ ವಿಡಿಯೋ ಯಾಕೆ ಇನ್ನೂ ಹಾಕಿಲ್ಲ, ಮೇಡಮ್ ನಿನ್ನೆದು ವೀಕೆಂಡ್ ಎಪಿಸೋಡ್ ನೋಡಿ ನಿಮ್ಮ ಅಭಿಪ್ರಾಯ ಏನು, ಬೇಗ ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ. ಏನಂತ ವಿಡಿಯೋ ಮಾಡಲಿ ಫ್ರೆಂಡ್ಸ್? ನಿಮಗೇನು ಅನ್ನಿಸ್ತು? ಫಸ್ಟು ಈ ವಿಡಿಯೋ ನೋಡಾದ್ಮೇಲೆ ನನ್ನ ಲಾಗನ್ನ ನೀವು ಕಮೆಂಟ್ ಮಾಡಿ ನಿಮಗೇನು ಅನ್ನಿಸ್ತು ಅನ್ನೋದನ್ನು, ಆಯಿತಾ? ನಮ್ಮ ಎಕ್ಸ್ಪೆಕ್ಟೇಷನಿಗೆ ಕರೆಕ್ಟಾದ ಪ್ರತಿಫಲ ಅನ್ನೋದು ಸಿಕ್ಕರೆ ತುಂಬ ಖುಷಿಯಿಂದ ನಾವು ಮಾತಾಡ್ಬೋದು. ಪ್ರತಿ ಸಲನೂ ನಾವು ಅಂದ್ಕೊಳ್ಳೋದೇ ಒಂದು, ಅಲ್ಲಿ ಆಗೋದೇ ಒಂದು ಅಂತ ಇರುವಾಗ ನಮ್ಮ ಕೆಲವೊಬ್ಬರು ಬಿಗ್ ಬಾಸ್ ಫ್ಯಾನ್, ಕೆಲವೊಬ್ಬರು ಅಲ್ಲ, ಲಕ್ಷಾಂತರ ಜನ ಬಿಗ್ ಬಾಸ್ ಅನ್ನೋ ಒಂದು ರಿಯಾಲಿಟಿ ಶೋಯಿಂದ, ಅದು ಕನ್ನಡ ಸೀಸನ್ 12 ಶೋಯಿಂದ ಅಭಿಮಾನಿಗಳ ಇಚ್ಛೆಗೆ, ಆಸೆಗೆ, ಪ್ರೀತಿಗೆ, ಗೌರವಕ್ಕೆ ಬೆಲೆನೇ ಇಲ್ಲ ಅಂತ ಆಗುವಾಗ ಏನಂತ ವಿಡಿಯೋ ಹಾಕೋದು? ಪ್ರತಿ ಸಲ ಆಗೋದು ಇದೇನೆ. ನಮ್ಮ ಆಸೆಗಳು ಯಾವುದಾದ್ರೂ ಒಂದಾದರೂ ಕರೆಕ್ಟಾಗಿ ಆಗಿದೆಯಾ ಸ್ಟಾರ್ಟಿಂಗಿಂದ? ಇಲ್ಲ. ಅದಕ್ಕೆ ಏನಾಗಲಿ, ನಮ್ಮ ಸುದೀಪ್ ಸರ್ ಅಂತೂ ಬಂದ್ಬಿಟ್ಟು ಈ ಕಡೆ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅಂತ ಒಂದು ಗಾದೆ ಇದೆ. ಆ ಥರ ಮಾತಾಡಿಬಿಟ್ಟು ಯಾವ ಕಡೆಗೂ ಸಿಕ್ಕಾಕೊಳ್ಳೋದಾಗೆ ಈ ಕಡೆ ಅತಿಥಿಗಳ ಕಡೆಯಿಂದನೂ ಏನೂ ಆಗಬಾರ್ದು. ಯಾಕಂದರೆ ಅವ್ರಿಗೆ ತುಂಬ ಪ್ರೀತಿ ಪಾತ್ರರು ಅನಿಸುತ್ತೆ. ನಾನು ಕೆಲವೊಂದು ಫೋಟೋಸ್ ಅದು ಇದು ನೋಡುವಾಗ ಕೆಲವೊಬ್ಬರು ಅವರು ಫಿಯಾನ್ಸಿಗಳ ಜೊತೆಗೆ ಹೋಗ್ಬಿಟ್ಟು ಕಿಚ್ಚ ಅವ್ರ ಜೊತೆ ಒಳ್ಳೊಳ್ಳೆ ಪೋಸ್ ಕೊಟ್ಕೊಂಡು ಫೋಟೋ ತೆಕ್ಕೊಂಡು ಹಾಕ್ಕೊಂಡಿದ್ದಾರೆ. ಪರ್ಸ್ನಲ್ ಆಗಿ ಎಲ್ಲ ಅವ್ರಿಗೆ ತುಂಬ ಬೇಕಾದವ್ರು ಅನಿಸುತ್ತೆ. ಯಾಕಂದರೆ ಅವ್ರ ಕಡೆಯಿಂದ ಎಲ್ಲ ಮತ್ತೆ ಅಣ್ಣ ಈಗ ಮಾಡಿದ್ರಿ ಅನ್ನೋದು ಕೇಳೋಕೆ ಇಷ್ಟ ಇಲ್ಲ ಅನಿಸುತ್ತೆ. ಅವರು ಪ್ರೀತಿ ಪಾತ್ರರನ್ನು ಸೇವ್ ಮಾಡ್ಕೋಬೇಕೇನೋ, ಎಲ್ಲರ ಮುಂದೆ ತಲೆ ತಗ್ಸೋದು ನೋಡೋಕ್ಕಾಗಲ್ಲ ನಮ್ಮ ಕಿಚ್ಚ ಸರ್ಗೆ ಅನಿಸುತ್ತೆ. ಹಾಗೆ ಬೆಣ್ಣೆಲಿ ಕೂದಲನ್ನ ತೆಗೆದು ಸೈಡಲ್ಲಿ ಇಟ್ಟಾಗೆ ಮೆತ್ತಾಗೆ ಮಾತಾಡಿದ್ರು. ಮತ್ತು ಈ ಕಡೆಯಿಂದ ನಮ್ಮ ಗಿಲ್ಲಿಯವರ ಅಭಿಮಾನಿಗಳ ಫ್ಯಾನ್ಸ್ ಆರ್ಭಟಗಳು ತಡ್ಕೊಳಕ್ಕಾಗ್ತಾ ಇಲ್ಲ. ಹೆಂಗೆ ಮಾತಾಡಿದ್ರು ಕಷ್ಟ. ಈ ಬೆಂಕಿ ಮೇಲೆ ಕೂರ್ತಾರಲ್ಲ, ಬೆಂಕಿ ಮೇಲೆ ಹಾಗೆ ಪರಿಸ್ಥಿತಿಯಲ್ಲಿ ಕೂತಿದ್ದಾರೆ ನಮ್ಮ ಸುದೀಪ್ ಅವರು. ಅದ್ರ ಜೊತೆಗೆ ಬಿಗ್ ಬಾಸಲ್ಲಿ ಅವರು ಹೋಸ್ಟ್ ಮಾಡ್ತಾ ಇರುವಾಗ ಬಿಗ್ ಬಾಸ್ ಅವರ ಟೀಮ್ದು ಆದೇಶಗಳನ್ನ ಕೇಳಬೇಕಾಗತ್ತೆ. ಈ ಕಡೆ ಅಭಿಮಾನಿಗಳ ಆರ್ಭಟನ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಹಾಗಾಗಿ ಈ ಕಡೆ ಗಿಲ್ಲಿಗೆ ಬೈಯೋಕ್ಕೂ ಅಲ್ಲ, ಸುಮ್ಮನೆ ಇರೋಕ್ಕಲ್ಲ. ಅದಕ್ಕೆ ಏನು ಮಾಡಿದ್ರು, ಟಿಪ್ಸ್ ಯೂಸ್ ಮಾಡಿದ್ರು, ಬುದ್ಧಿ ಹೇಳೋ ಟಿಪ್ಸ್. ಸುದೀಪ್ ಸರ್, ಗಿಲ್ಲಿ ತುಂಬ ಬುದ್ಧಿವಂತ ಇದ್ದಾನೆ, ಬೇಜಾನ್ ಬುದ್ಧಿವಂತ ಇದ್ದಾನೆ. ಹಳ್ಳಿ ಹುಡುಗ, ಕಷ್ಟ ಸುಖ ಬಡತನ ಎಲ್ಲ ನೋಡ್ಕೊಂಡು ಬೆಳೆದಿರೋದು. ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಸರಿ ಯಾವುದು ಎಲ್ಲ ಗೊತ್ತು ಗಿಲ್ಲಿಗೆ. ಇನ್ನು ಎಕ್ಸ್ಟ್ರಾ ಬುದ್ಧಿ ಮಾತು ಏನಪ್ಪ ಹೇಳಿದ್ರೆ ಪರವಾಗಿಲ್ಲ ಅಂತ ಲಾಸ್ಟಿಗೆ ಒಂದು ಕೊಟ್ಬಿಟ್ರಪ್ಪ ಚೆನ್ನಾಗಿ. ಯಾಕಂದರೆ ಜನ ಗೊತ್ತು ಇನ್ನು ಬೇರೆ ಥರ ರಿಯಾಕ್ಟ್ ಮಾಡ್ತಾರೆ ಅಂತ. ಅದಕ್ಕೆ ಹೇಳಿಬಿಟ್ರಿ, ನಿಮಗೆ ಮಾತಾಡೋದನ್ನು ಹೇಳ್ಕೊಡ್ಬೇಕಾ ಗಿಲ್ಲಿ, ನಗಿಸೋದನ್ನು ಹೇಳ್ಕೊಡ್ಬೇಕಾ, ನಗು ಅಲ್ಲೇ ರೇಷ್ಮೆ ಬಟ್ಟೆಲಿ ಸುತ್ಕೊಂಡು ಹೊಡಿಯೋದು ನಿಮಗೇನು ಹೇಳ್ಕೊಡ್ಬೇಕಾ? ಗಿಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಾಯ್ತು ನಿನಗೆ, ಹಿಂದೆ ಮುಂದೆ ಯೋಚನೆನೇ ಮಾಡಬೇಡ ಮಚ್ಚ. ರೇಷ್ಮೆ ಬಟ್ಟೆ ಎಲ್ಲ ಡೈರೆಕ್ಟಾಗಿ ಸುತ್ಕೊಂಡು ಸುತ್ಕೊಂಡು ಹೊಡಿ. ಇಡೀ ಕರ್ನಾಟಕ ಜನತೆ ನಿನ್ನ ಪರವಾಗಿದೆ. ಯಾಕಂದರೆ ಅವರು ಸ್ಟೇಜಲ್ಲಿ ಹೇಳಿಬಿಟ್ಟಿದ್ದಾರೆ, ರೇಷ್ಮೆ ಬಟ್ಟೆಗೆ ಸುತ್ಕೊಂಡು ಹೊಡಿಯೋದು ಹೇಳ್ಕೊಡ್ಬೇಕಾ ನಗುಮುಖದಲ್ಲಿ ನಗಾಡ್ಕೊಂಡು ಅಂತ. ಹಿಗ್ಗ ಮಗ್ಗ ಬಾರ್ಸು, ನಿನ್ನ ಹೊಡೆಯೋ ಹೊಡೆತ ಹೆಂಗಿರಬೇಕು ಗಿಲ್ಲಿ ಅಂತ ಹೇಳಿದ್ರೆ, ನೆಲ ಕಚ್ಚಿದ್ರೆ ಇನ್ನು ಮೇಲೆ ಎದ್ರೆ ಗಿಲ್ಲಿ ಪುನಃ ತುಣಿತಾನೆ ಅನ್ನೋ ಥರ ಇರಬೇಕು. ಆ ಥರ ಕೊಡ್ತಾ ಇರು, ಆಟದಲ್ಲಿರ್ಬೋದು ಮಾತಲ್ಲಿರ್ಬೋದು, ಯಾವತ್ತೂ ನಿನ್ನ ವ್ಯಕ್ತಿತ್ವನ ಬಿಟ್ಕೊಡ್ಬೇಡ. ವೇಸ್ಟ್ ಬಾಡಿಗಳು ಆಲ್ರೆಡಿ ವೈಲ್ಡ್ ಕಾರ್ಡ್ ಎಂಟ್ರಿ ಅನ್ನೋ ಹೆಸರು ಮೂಲಕ ಒಳಗಡೆ ಬಂದು ಕೂತ್ಕೊಬಿಟ್ಟಿದ್ದಾವೆ. ನೀನೇನು ಕುಗ್ಗೋಕೆ ಹೋಗಬೇಡ, ಆಯಿತಾ? ಇಡೀ ಕರ್ನಾಟಕ ಜನರು ನಿನ್ನ ಜೊತೆಗಿದ್ದಾರೆ, ಅದರಲ್ಲಿ ನಾನು ಒಬ್ಬಳು. ಪ್ರತಿದಿನ ನನ್ನ ವೀಡಿಯೋಗಳು ಹೀಗೇ ಹೋಗ್ತಾ ಇರುತ್ತೆ, ನಿನ್ನ ಫ್ಯಾನ್ಸ್ಗೆ ತಲುಪೋವರೆಗೂ ನನ್ನ ವೀಡಿಯೋ ಯಾವತ್ತೂ ಸ್ಟಾಪ್ ಆಗಲ್ಲ. ನೀನು ಎಲ್ಲಿವರೆಗೆ ಒಳ್ಳೆತನದಲ್ಲಿರ್ತೀಯ ಅಲ್ಲಿವರೆಗೂ ನಾನು ಮತ್ತು ಎಲ್ಲ ಫ್ಯಾನ್ಸದು ಸಪೋರ್ಟ್ ನಿನಗಿದ್ದೇ ಇರುತ್ತೆ. ಯಾವತ್ತೂ ಕುಗ್ಗಬೇಡ, ಯಾವತ್ತೂ ಕುಗ್ಗಬೇಡ. ಹಾಗೆ ಸುದೀಪ್ ಸರ್ ಹೇಳಿದಾಗೆ ರೇಷ್ಮೆ ಬಟ್ಟೆಲೆಲ್ಲ ಡೈರೆಕ್ಟಾಗಿ ಹೊಡೆತ ಕೊಡ್ತಾ ಇರು. ನೀನು ಇಷ್ಟು ವಾರ ನೀನು ಅನುಭವಿಸ್ದಲ್ಲ, ಒಂದು ವಾರ ಪೂರ್ತಿ ಅನುಭವಿಸ್ದಲ್ಲ ನರ್ಕನ, ಆ ನರ್ಕನ ಈ ವಾರ ತೋರಿಸ್ಬಿಡು ನೀನು, ಬೇರೆಯವರಿಗೆ ಹೆಂಗಿರುತ್ತೆ ಅದು ಅನುಭವಿಸುವಾಗ ಅಂತ. ಇದಾನೆ ಒಬ್ಬ ದಂಡಪಿಂಡ ಮೈ ಬೆರೆಸ್ಕೊಂಡು ಅದೇ ತುಕ್ಕಿಡ್ದಿರೋ ಕತ್ತಿ ಹಿಡ್ಕೊಂಡು ತಿರ್ಗಿಸ್ಕೊಂಡು ಹೋಗಿ ಜೈಲಿಗೆ ಹೋಗಿ ಬಂದವನು. ನಿನ್ನ ಮಾತಲ್ಲೆಲ್ಲ ನಿನ್ನ ಅಟ್ಯಾಕ್ ಮಾಡೋಕ್ಕೆ ಬರ್ತಾನೆ ಹುಚ್ಚುಚ್ಚುಚ್ಚುಚ್ಚಗೆ, ಅವ್ನು ತಲ್ಕೆಟ್ಟು ಮನುಷ್ಯ. ನೀನೆಲ್ಲ ಅವನ ಜೊತೆ ಕಾಲು ಎಳೆಸ್ಕೊಳಕ್ಕೆ ಹೋಗ್ಬೇಡ, ಆ ಭಗವಂತ ನಿನಗೆ ಶಕ್ತಿ ಕೊಡಲಿ. ಮತ್ತು ಫ್ರೆಂಡ್ಸ್ ನಿಮಗೆ ಒಂದು ಹೇಳ್ತೇನೆ, ನಮ್ಮ ಜೀವನದಲ್ಲಾದರೂ ದುಶ್ಮನ್ ಕಹಾ ಹೇ ಬಗಲ್ ಮೇ ಹೇ ಅನ್ನೋದಕ್ಕೆ ಇಷ್ಟು ದಿನ ಸೀಸನ್ 12 ಕಂಟೆಸ್ಟೆಂಟ್ಗಳು ಗಿಲ್ಲಿ ಜೊತೆನೇ ಇದ್ಕೊಂಡು ಗಿಲ್ಲಿ ಕಾಮಿಡಿಗೆ ಮಜಾ ತಗೊಳ್ತಾ ಇದ್ದವರು ಎಲ್ಲ ನೆನ್ನೆ ಕೂತ್ಕೊಂಡು ಪ್ರತಿಯೊಬ್ಬರು ಅತಿಥಿಗೆ ಬಂದಾಗ ಗಿಲ್ಲಿ ಮಾತಾಡಿದ್ದು ತಪ್ಪು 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 ಶುರು. ಯಾಕಂದ್ರೆ ತುಪ್ಪ ಸುರಿಯವರು ಸುದೀಪ್ ಅವರು ಸ್ಥಾನದಲ್ಲಿದ್ರಲ್ಲ, ಸುದೀಪ್ ಸರ್ ತುಪ್ಪ ಸುರಿತಾ ಇದ್ರಲ್ಲ ಸ್ವಲ್ಪ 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 ಹಾಗೆ ಹೀಗೆ ಫಸ್ಟಿಗೆ ಅನೌನ್ಸ್ಮೆಂಟ್ ಮಾಡಿಬಿಟ್ರಲ್ಲ. ಈಗ ಗಿಲ್ಲಿ ಅವರೇ, ನೀವೆಲ್ಲಾದರೂ ಹೋಟೆಲಿಗೆ ಹೋದಾಗ ಈ ಥರ ನಡ್ಕೊಂಡ್ರೆ ಏನು ಮಾಡ್ತೀರಾ? ಅವನು ಆನ್ಸರ್ ಇನ್ನೂ ಮಾಡೋಕ್ಕೂ ಮುಂಚೆನೇ ಮಾತಾಡಿ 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 ಅದೇ ಮ್ಯಾನಿಪ್ಯುಲೇಟ್ ಅನ್ನೋದನ್ನ ಸುದೀಪ್ ಅವರೇ ಮಾಡ್ತಾ ಇದ್ದಾರೆ. ಗಿಲ್ಲಿಗಾಗಲಿ, ಕಾವ್ಯನಿಗಾಗಲಿ, ರಘು ಅವ್ರಿಗಾಗಲಿ ಇವರೇ ಜಾಸ್ತಿ ಮಾಡ್ತಿದ್ದಾರೆ. ಅದರಲ್ಲೂ ಮೇಯ್ನ್ ಗಿಲ್ಲಿಗೆ ಕಾವ್ಯನಿಗೆ ವಿಪರೀತ ಮಾಡ್ತಿದ್ದಾರೆ ಮ್ಯಾನಿಪ್ಯುಲೇಟನ್ನು. ಏನು ಮಾಡ್ತೀರಾ ಅಂತ ಅಲ್ಲೇ ಶುರು ಮಾಡಿಬಿಟ್ರು. ಮತ್ತೆ ಒಂದ್ಸಲ ಹೇಳ್ತಾರೆ ಸುದೀಪ್ ಅವರು, ಮನೆಗೆ ಬಂದು ಸೋಫಲ್ಲಿ ಕೂರೋವರೆಗೂ ಆಟನೇ ಶುರು ಆಗಿರಲಿಲ್ಲ, ಆಗಲೇ ನೀವು ಶುರು ಮಾಡ್ಕೊಂಡ್ರಿ ಅಂತ ಒಂದ್ಸಲ ಹೇಳ್ತಾರೆ. ಒಂದ್ಸಲ ಗಿಲ್ಲಿಗೆ ಹೇಳ್ತಾರೆ ಅತಿಥಿಗಳನ್ನ ಹೀಗೆ ನಡ್ಸ್ಕೊಳ್ಳೋದು ಅಂತ ಹೇಳ್ತಾರೆ. ಮೀಸೆ ಬೋಳ್ಸಿದ್ದು ಹೇಳಲಿಲ್ಲ, ಸೀರೆ ಉಡ್ಸಿದ್ದು ಹೇಳಲಿಲ್ಲ. ಬಾಗ್ಲಲ್ಲಿ ಏಯ್ ವೆಯ್ಟರ್ ಗಾಡಿ ಲಗೇಜ್ ತಗೊಬಂದಿಡೋ ಅಂತ ಅವನು ಕುಡ್ಕ ಕುಡ್ಕ ಮಂಜ ಹೇಳಿದ್ದು ಹೇಳಲಿಲ್ಲ. ಯಾಕಂದರೆ ಗೈಸ್, ಇವನು ಈ ನನ್ನ ಮಗ ಕುಡ್ಕ, ಈ ವಿಪರೀತ ಬುದ್ಧಿ ರಜತ್, ಈ ತುಕಾಲಿ ವಿಕ್ರಮ್, ತ್ರಿವಿಕ್ರಮ್ ಇವರೆಲ್ಲ ಎಲ್ಲೋ ಮುಂಚೆನೇ ಹೋಗಿ ಎಲ್ಲೋ ಈ ಮಂಜ ಅಂತೂ ನಿಜವಾಗಿ ಕಾಲು ಕಟ್ಕೊಬಿಟ್ಟಿರ್ತಾನೆ. ಯಾಕಂದರೆ ಇವ್ರಿಗೆ ಗೊತ್ತಾಗಿರುತ್ತೆ ಗಿಲ್ಲಿ ಹವಾ, ಗಿಲ್ಲಿ ಹವಾ ನೋಡ್ಕೊಂಡೇ ಬಂದಿರೋದು ಇವರು ಒಳಗಡೆ. ಅಷ್ಟು ಅರ್ಥ ಆಗಲ್ವಾ? ನಮ್ಮನ್ನು ಎಲ್ಲ ಸ್ಟೇಜಲ್ಲಿ ನಮ್ಮ ಮರ್ಯಾದೆ ತೆಗಿಬೇಡಿ, ಅಲ್ಪ ಸ್ವಲ್ಪ ಒಂಚೂರು ಉಳಿಸ್ಕೊಂಡಿದ್ವಿ, ಅದು ಕೊಚ್ಕೊಂಡು ಹೋಗ್ತಾ ಇದೆ ಅಂತ ಎಲ್ಲ ಹೇಳಿ ಕಾಲು ಕಟ್ಕೊಂಡಿರ್ಬೋದು. ಇಲ್ಲ ಅಂದರೆ ಈ ಅಪ್ಪ ಸುದೀಪ್ ಸರು ಇಷ್ಟು ನಯವಾಗಿ ನೈಸಾಗಿ ಬೆಣ್ಣೆ ತುಪ್ಪ ಹಾಲು ಮೊಸರು ಜೇನು ಥರ ಮಾತಾಡ್ತಾ ಇದ್ನ ಯಾವಾಗಾದರೂ? ಇಷ್ಟು ಕಳೆದ ಸಲ ಎಲ್ಲ ಯಾರ್ಯಾರಿಗೆ, ರಕ್ಷಿತನಿಗೆ ಏನೆಲ್ಲ ಮಾತಾಡ್ದ, ಧ್ರುವಂತಿಗೆ ಮಾತಾಡಿದ್ರು, ಸಾರಿ ಪ್ರತಿಯೊಬ್ರಿಗೂ ಮಾತಾಡಿರೋ ಇವರು ಇವತ್ತು ಇಷ್ಟು ಅತಿಥಿಗಳನ್ನ ಚೆನ್ನಾಗಿ ನೋಡ್ಕೋಬೇಕಂತ ಇರ್ಬೋದು. ಮತ್ತು ಜನಗಳ ಪ್ರಶ್ನೆಗೆ ಆನ್ಸರ್ ಇಲ್ಲ. ಯೋಚನೆ ಮಾಡಿ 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 ಇವತ್ತು ಯಾಕೋ ನಿನ್ನೆ ಬೇಕಾದಷ್ಟು ಕಾಫಿ ಟೀ ಎಲ್ಲ ಟೈಮ್ ಇರಲಿಲ್ಲ ಅನಿಸುತ್ತೆ ಬ್ಲ್ಯಾಕ್ ಕಾಫಿ ಕುಡಿಯೋಕ್ಕೆ. ಯಾಕಂದರೆ ಯೋಚನೆ ಮಾಡಿ ಮಾತಾಡಬೇಕಲ್ಲ, ಎಲ್ಲ ಜನಗಳು ಶುರು ಮಾಡ್ತಾರಲ್ಲ ಹಾಗೆ. ಇನ್ನು ಸ್ಪಂದನ ಗಿಲ್ಲಿ ಎಲ್ಲಿದ್ರು ಗಿಲ್ಲಿ ಮೇಲೆ ಯಾವಾಗಲೂ ಕ್ಯಾಮ್ರಾ ಫೋಕಸ್ ಇರುತ್ತೆ ಅಂತ ನಿನಗೆ ಗೊತ್ತು. ಆ ಕ್ಯಾಮ್ರಾನ ಅಟ್ರಾಕ್ಟ್ ಮಾಡೋಕ್ಕಾಗಿ ಹೋಗಿ ಹೋಗಿ ಕೂತ್ಕೊಂಡು ಈ ಅಲ್ಲಿ ಬಿಟ್ಕೊಂಡಿದ್ದೆ. ನಿನ್ನೆ ನೀನು ಗಿಲ್ಲಿಗೆನೆ ತಿರುಗಿ ಆನ್ಸರ್ ಮಾಡಿದೆ. ಮತ್ತು ಇಡೀ ಮನೆಯವರು ಬೇರೆಯವ್ರ ಮುಂದೆ ಗಿಲ್ಲಿನ ಬಿಟ್ಕೊಡ್ಬಾರ್ದು ಅನ್ನೋ ಒಂದು ಇದು ಇಲ್ಲ. ಅಷ್ಟೆಲ್ಲ ಅನುಭವಿಸ್ತಾ ಇರುವಾಗಲೂ ಸುಮ್ಮನೆ ಕೂತ್ಕೊಂಡವರು ಎಲ್ಲ ಗಿಲ್ಲಿದು ತಪ್ಪು, ಗಿಲ್ಲಿದು ತಪ್ಪು, ಗಿಲ್ಲಿದು ತಪ್ಪು ಅಂತ ಹೇಳಿದ್ರಿ. ಲಾಸ್ಟಿಗೆ ಕಿರಿಕ್ ಅಂತ ಬೋರ್ಡ್ ಬಂದಾಗ ಕಿರಿಕ್ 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 ಅಂತ ತಗೊಂಡೋಗ್ಬಿಟ್ಟು ಕುಡ್ಕ ಮಂಜನಿಗೆ ಕೊಟ್ರಿ.
ಸರಿ ಇಲ್ಲ ಗಿಲ್ಲಿ ಅಂತ ಹೇಳಿದವರು ಕಿರಿಕ್ ಅಂತ ಹೇಳ್ಬಿಟ್ಟು ಅಲ್ಲಿ ಕೊಟ್ರಿ. ನಿಮ್ಮ ಆನ್ಸರ್ಗಳ ಮೇಲೆ ನಿಮಗೆ ಕಾನ್ಫಿಡೆಂಟ್ ಇಲ್ಲ, ನಿಮ್ಮ ಮಾತಲ್ಲೇ ನಿಮಗೆ ಭರವಸೆ ಇಲ್ಲ, ಏನಿಲ್ಲ, ಗ್ಯಾರಂಟಿನೇ ಇಲ್ಲ, ಗ್ಯಾರಂಟಿ ವ್ಯಾರಂಟಿ ಯಾವುದೂ ಇಲ್ಲ ನಿಮಗೆ. ಆ ಥರ ಕ್ಯಾರೆಕ್ಟರ್ ನೀವು. ಅದರಲ್ಲಿ ಕರೆಕ್ಟಾಗಿ ಸ್ವಲ್ಪ ಅಪ್ಪನಿಗೆ ಹುಟ್ಟದಂಗೆ ಮಾತಾಡಿದ್ದು ಅಶ್ವಿನಿ ಅವರು. ಅತಿಥಿಗಳದ್ದು ವಿಪರೀತ ಲೆವೆಲ್ ಆಯಿತು ಅಂದಿದ್ದು ಇಷ್ಟ ಆಯಿತು. ಅದರಲ್ಲೂ ಮತ್ತೆ ಬೇರೆದೆಲ್ಲ ಬಂತು. ಇನ್ನು ಜಾನ್ವಿ ಮ್ಯಾಮ್, ಸತಿ ಸಾವಿತ್ರಿ, ತಿಲೋತ್ತಮೆ, ಸತಿ ಸುಲೋಚನ, ನೀನು ಒಬ್ಬನ ಆಟದಿಂದ ಮನೆಯವರಿಗೆಲ್ಲ ಲಾಸ್ ಆಯಿತು. ಅಮ್ಮ ತಾಯಿ, ನೀನು ಮತ್ತು ಅಶ್ವಿನಿ ಮೇಡಮ್ ಅವರ ಆಟಗಳಿಂದ ಎಷ್ಟು ಸಲ ನಿಮ್ಮ ಬೇಜವಾಬ್ದಾರಿತನದಿಂದ ಇಡೀ ಮನೆಯವರೆಲ್ಲ ಎಲ್ಲ ಗ್ರಾಸರಿ ಎಲ್ಲ ಕಳ್ಕೊಂಡ್ರು. ನೀನು ಎಷ್ಟು ತಪ್ಪು ಮಾಡಿದೀಯ? ಯಾಕಷ್ಟು ಬೇಗ ಮರ್ತೋಗ್ಬಿಡ್ತಾ ನಿನಗೆ? ಮರ್ತೋಯ್ತಾ? ಈಗ ಗಿಲ್ಲಿಗೆ ಹೇಳ್ತಾ ಇದ್ದೀಯ. ಹಾಂ, ಏನು ಅದೆಲ್ಲ ಇವ್ರು ಏನಂತ ನಾನು ವಿಡಿಯೋದಲ್ಲಿ ಏನಂತ ಇವ್ರಿಗೆ ಇನ್ನು ಎಷ್ಟು ಉಗಿಬೇಕು ಗಾಯ್ಸ್. ಇನ್ನು ನಮ್ಮ ಅಭಿಷೇಕ್, ಇವನಿಗೆ ಕ್ಯಾಪ್ಟನ್ ಆದ ತಕ್ಷಣ ಒಂದು ಕೋಡೆ ಬಂತು, ಕೋಡ್ ಬಂತು. ಈಗ ಲಾಸ್ಟಲ್ಲಿ ನಿನ್ನೆ ಸುದೀಪ್ ಸರ್ ಹೇಳ್ತಾ ಇದ್ದಾರೆ, ಕ್ಯಾಪ್ಟನ್ ನಿಮ್ಮದು ತಪ್ಪಲ್ವಾ, ಕರೆಕ್ಟಾಗಿ ಓದಬೇಕಿತ್ತಲ್ವಾ. ಮಧ್ಯದಲ್ಲಿ ಎಂಟ್ರಿಯಾಗಿ ಅತಿಥಿಗಳಿಗೆ ಫೇವರ್ ಆಗಿ ಮಾತಾಡಿದಾಗ ಇವರಿಗೆ ಕಿವಿ ಮೂಗು ಕಣ್ಣು ನೆಟ್ಟಾಗಿತ್ತು. ಇಷ್ಟೆಲ್ಲ ಆಗುವಾಗ ಸತ್ತೋಗಿದ್ರು ಇವರು. ಆಮೇಲೆ ಅಭಿಷೇಕಕ್ಕೆ ಹೇಳ್ತಾರೆ, ಕ್ಯಾಪ್ಟನ್ ಆಗಿ ನಿನ್ನ ಇದಲ್ವಾ, ನೀವಾಗ ಮಧ್ಯದಲ್ಲಿ ಒಂದ್ಸಲ ಹೇಳ್ಬೋದಿತ್ತಲ್ವಾ, ಅನೌನ್ಸ್ ಮಾಡ್ಬೋದಿತ್ತಲ್ಲ, ಅವ್ರಿಗೆ ಗೊತ್ತಾಗಿಲ್ಲ ಟಾಸ್ಕು ಏನು ಅಂತ ಹೇಳುವಾಗ ನೀವ್ಯಾಕೆ ಎಂಟ್ರಿ ಆಗಿಲ್ಲ ಅಂದರೆ ನಿಮಗೆ TRPಗಳು ಬೇಕಾಗಿತ್ತು. ನಿಮ್ಮ ಚಾನೆಲ್ಲು ಜನಗಳು ಈ ಥರ ಹುಚ್ಚಾಗಿ ಹುಚ್ಚಾಗಿ ಗಿಲ್ಲಿಗೆ ಇಷ್ಟೊಂದು ಸಪೋರ್ಟ್ ಮಾಡಿಕೊಂಡು ಇದ್ದಾಗ ನಿಮ್ಮ TRP level ಬೇರೆ ಲೆವೆಲ್ ಹೋಗುತ್ತೆ ಅಂತ ಗೊತ್ತು, ಅದಕ್ಕೆ ಬರಲಿಲ್ಲ ಅಷ್ಟೆ. ಎಲ್ಲ ಕಡೆ ಫೇವರ್ ಮಾಡಿಕೊಂಡು ಕೂತರು ನಮ್ಮ ಸುದೀಪ್ ಸರು. ಮತ್ತು ಜನಗಳ ದೃಷ್ಟಿಲಿ ತಪ್ಪಾಗಬಾರ್ದು ಅನ್ನೋ ಥರ ಯೋಚನೆ ಮಾಡಿ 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 ಅಂತೂ ಗಿಲ್ಲಿ ಭಯ ಅಂತೂ ಹುಟ್ಸಿದಾನೆ ಅನ್ನೋದು ಕನ್ಫರ್ಮ್ ಆಯಿತು. ಗಿಲ್ಲಿ ಹವಾ ಎಲ್ಲೆಲ್ಲ ಆಯಿತು, ಎಲ್ಲೆಲ್ಲಿ ಯಾವ್ಯಾವ ರೀತಿಯಲ್ಲಿದೆ ಅನ್ನೋದು ಗೊತ್ತಾಗಿದೆ. ಯಾಕಂದರೆ ಇವ್ರ ಮಾತಲ್ಲೇ ಗೊತ್ತಾಗುತ್ತೆ. ಇಲ್ಲ ಬೇರೆ ಟೈಪ್ ಇದ್ದಿದ್ರೆ ಈ ಯಪ್ಪ ಯಾವುದೋ ಲೆವೆಲ್ಗೆ ಪಿತ್ತನ ನೆತ್ತಿಗೆ ಏರಿಸ್ಕೊಬಿಟ್ಟಿರೋನು ಗಿಲ್ಲಿ ಮೇಲೆ. ಆಗ್ತಾ ಇಲ್ಲ, ಜನಗಳ ತಿರುಗಿ ಬೀಳ್ತಾರೆ ಅನ್ನೋದು ಗೊತ್ತು. ಎಲ್ಲರೂ ವಾರ್ನ್ ಮಾಡಿದ್ರು ಮೊದಲೇ, ಗಿಲ್ಲಿದು ಸರಿ ಗಿಲ್ಲಿದು ಸರಿ ಅಂತ. ಈ ಕಳ್ಳಮಂಜ ನಾನು ಮುಂಚೆನೇ ಹೇಳೋಕೆ ಎಲ್ಲೋ ಕೈಕಾಲು ಹಿಡ್ಕೊಬಿಟ್ಟಿದ್ದಾನೆ ಹೋಗ್ಬಿಟ್ಟು ಮರೆನಲ್ಲಿ, ಯಾರಿಗೂ ಕಾಣದೆ. ಅದಕ್ಕೆ ಏನು ಸ್ಟೇಜ್ ಮೇಲೆ ಹೋಗೋದಿಲ್ಲ. ಇನ್ನು ಇವತ್ತು ಬೇರೆ ಬೇರೆ ಥರ ಪ್ರೊಮೋ ಬಿಟ್ಟಿದ್ದಾರೆ. ಪ್ರೊಮೋ ಅಲ್ಲಿ ಗಿಲ್ಲಿ ಮನೆಗೆ ಫೋನ್ ಮಾಡೋ ಥರ, ಗಿಲ್ಲಿ ಸ್ಟೇಜು ಅನ್ನೋದು ನೋಡದೆ ಅಲ್ಲೇ ಮುಟ್ಟು ನೋಡ್ಕೊಳ್ಳೋಂಗೆ ಕೊಡ್ತಾ ಇದ್ದಾನೆ. ಪ್ರೋಮೋ ನೋಡಿಬಿಟ್ಟು ಫುಲ್ಲು ಎಲ್ಲವೂ ನಾವು ಕರೆಕ್ಟ್ ಅಂತ ಮಾತಾಡೋದು ಬೇಡ. ರಾತ್ರಿ ರಿಯಲ್ಲಾಗಿ ಬಿಗ್ ಬಾಸ್ ನೋಡಿಬಿಟ್ಟು ಮಾತಾಡಿದ್ರೆ ಯಾಕೋ ನನಗೆ ಸರಿ ಅಂತ ಅನಿಸುತ್ತೆ. ಆದರೂ ಗಿಲ್ಲಿ ಹವ ಕಮ್ಮಿ ತಗ್ಗೋದೇ ಇಲ್ಲ ಅಂತಾರಲ್ಲ, ಹಾಗೆ ಮುಟ್ಟು ನೋಡ್ಕೊಳ್ಳೋಂಗೆ ಕೊಡ್ತಾನೆ. ಇನ್ನು ತಗೋತಾ ಇರ್ಬೇಕಷ್ಟೇ ಇವರು. ಗಿಲ್ಲಿ ಕೊಟ್ಟಿದ್ದನ್ನೆಲ್ಲ ಇವರು ಎಣಿಸಿ ಎಣಿಸಿ ತಗೊಳ್ಳಿ. ಈ ಗೊಂಬೆ ಕೀ ಕೊಟ್ಟಿರೋ ಗೊಂಬೆ, ಗೊಂಬೆ ಅಲ್ಲ ಕೀ ಕೊಟ್ಟಿರೋ ಗೊಂಬೆ ಚೈತ್ರ ದರ್ಪಣ ಸುಂದರಿ ಅಂತ ಹೆಸರು ಇಟ್ಕೊಬಿಟ್ಟು ಪಾಪ್ಯುಲರ್ ಆಗೋಕ್ಕೆ ಹೋದವಳು ನೀನು. ಗೊಂಬೆ ವಿಷಯದಲ್ಲೇ ನಾನು ಹೈಲೈಟ್ ಆಗಿ ಈ ವಾರ ಕಾಣಿಸ್ಕೊಳ್ಳೋ ನಾನು. ಇನ್ನು ಹುಷಾರಾಗಿರೋ. ಅಶ್ವಿನಿ ಮತ್ತು ಗಿಲ್ಲಿನ ಎದುರಾಕೊಳ್ಳೋಕೆ ಹೋಗ್ಬೇಡ, ಕೆಳಗೆ ಮೇಲೆ ಎಲ್ಲ ಕುಯ್ದ್ಬಿಟ್ಟು ಕೂರಿಸ್ಬಿಡ್ತಾರೆ. ವಿಚಿತ್ರ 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 ಮಾತಾಡ್ಕೊಂಡು ಕಿಟಿ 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 ಅಂದ್ಕೊಂಡು ನಿಂದು ವಾಯ್ಸ್ ಕೇಳೋಕೆನೇ ಒಂಥರ ವಿಚಿತ್ರ ಅನಿಸುತ್ತೆ ನಿನ್ನನ್ನು, ಆಯಿತಾ? ಹಾಗೆ ಇದೇ ಫ್ರೆಂಡ್ಸ್, ನಿನ್ನೆದು ಇದೆ. ಏನಂತ ಮಾತಾಡೋದು? ನಿಮಗೆಲ್ಲ ತೃಪ್ತಿ ಆಯಿತಾ? ಏನು ಅನ್ನಿಸ್ತು? ಗಿಲ್ಲಿನ ತಡೆಯೋಕ್ಕಾಗದೆ ಗಿಲ್ಲಿಗೆ ಸಪೋರ್ಟ್ ಮಾಡಿದಾಗೂ ಆಯಿತು. ಬುದ್ಧಿ, ಬರೀ ಬುದ್ಧಿ ಹೇಳಿದ್ದು ಗಿಲ್ಲಿಗೆ, ಗಿಲ್ಲಿಗೆ ಬುದ್ಧಿ ಹೇಳಿದ್ದು ಪ್ರೋಗ್ರಾಮ್ ನಿನ್ನೆ. ವೆಯ್ಟರ್ ಗಿಲ್ಲಿಗೆ ವೀಕೆಂಡ್ ಬಂದ್ರೂ ವೆಯ್ಟರಿಗೆ ಬುದ್ಧಿ ಹೇಳೋ ಥರ ಹೇಳಿದ್ದು, ಕಂಟೆಸ್ಟೆಂಟಿಗೆ ಬುದ್ಧಿ ಹೇಳೋ ಥರ ಅಲ್ಲ ಸುದೀಪ್ ಸರ್ ಹೇಳಿದ್ದು. ವೆಯ್ಟರ್ಗೆ ಕೂರಿಸ್ಕೊಂಡು ಬುದ್ಧಿ ಹೇಳೋ ಹಾಗೆ, ನೀವು ಹಾಗೆ ಇರ್ಬೇಕು, ಹೀಗೆ ಇರ್ಬೇಕು, ಹೀಗೆ ನಿಮಗೆ ಇಷ್ಟೊಂದು ಬುದ್ಧಿ ಇದೆ, ಮಾತೆ ನಿಮಗೆ ಅಸ್ತ್ರ, ಅದರಿಂದನೇ ನೀವು ಕುಗ್ಗಬಾರ್ದು. ಗಿಲ್ಲಿ ಮಾತಿಂದನೇ ಇಲ್ಲಿವರೆಗೆ ಬಂದಿರೋದು ಸ್ವಾಮಿ, ಇನ್ನು ಕುಗ್ಗೋ ಮಾತೆಲ್ಲಿ? ಇನ್ನೇನಿದ್ರು ಇದು ಎದ್ದು ನಿಲ್ಲೋದು, ನಿಂತಾಗಿದೆ, ಇನ್ನು ನಿಲ್ಲೋದೇನು, ನಿಂತಾಗಿದೆ ಆಲ್ರೆಡಿ. ಎಲ್ಲರೂ ನೋಡಿರ್ತೀರ ಅನಿಸುತ್ತೆ ಗೈಸ್, ಗಿಲ್ಲಿ ವಿಜಯೋತ್ಸವ ಅಂತ ಹೇಳಿಬಿಟ್ಟು ಏನು ಜನ, ಏನು ಜನ ಬಿಗ್ ಬಾಸ್ ಮನೆ ಒಳಗೆ ಇದ್ಕೊಂಡು ಏನೂ ಗೊತ್ತಿಲ್ಲ ಹೊರಗಡೆ ಏನಾಗ್ತಾ ಇದೆ ಅಂತ ಗಿಲ್ಲಿಗೆ. ಅವನ ಫ್ಯಾನು ಅವನ್ನ ಯಾವ ಥರ ಅವನ್ನ ಮೇಲೆತ್ತಿ ಹಿಡಿತಾ ಇದ್ದಾರೆ, ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ, ಎಷ್ಟು ಜನ ಯಾವ್ಯಾವ ಥರ ಕಮೆಂಟು. ಇಷ್ಟೇ ಸಾಕಲ್ವ ಒಬ್ಬ ಮನುಷ್ಯನಿಗೆ? ಅವನು ಗೆದ್ದಾಯಿತು ಆಲ್ರೆಡಿ. ಇವ್ರು ಗೆಲ್ಸಿದ್ರೆ ಏನು, ಬಿಟ್ಟರೆ ಏನು, ಏನು ಮಾಡಿದ್ರೆ ಏನು. ಇನ್ನು ಕಾವ್ಯ ತುಂಬ ಓವರ್ ಕನ್ಫ್ಯೂಷನಿಗೆ ಹೋಗಬೇಡ, ಫಟ್ ಅಂತ ಎದುರೆದ್ರು ಗಿಲ್ಲಿ ಜೊತೆ ಎಷ್ಟು ದಿವಸದಿಂದ ಇದೆಯಾ, ಗಿಲ್ಲಿ ಹಾಗೆ ಮಾತಾಡ್ತಾನೆ, ಏನು ಆನ್ಸರ್ ಕೊಡ್ತಾನೆ ಅನ್ನೋದಷ್ಟು ಗೊತ್ತಿಲ್ವ ನಿನಗೆ? ಪಟ್ ಅಂತ ಆನ್ಸರ್ ಮಾಡು. ತಡೆದು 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 ಹೇಳೋ ಬೇಡವೋ, ಮಾತಾಡ್ಲೋ ಬೇಡವೋ, ಹೀಗಾದರೆ ಹೇಗೆ, ಹಾಗಾದರೆ ಹೇಗೆ, ನಿನ್ನ ಇದನ್ನು ಮಾತ್ರ ನೀನು ನಿನ್ನ ಒಂದು ಕಂಫರ್ಟ್ ಝೋನನ್ನು ಕ್ರಿಯೇಟ್ ಮಾಡ್ಕೊಬಿಟ್ಟು ಮಾತಾಡೋಕೆ ಹೋಗ್ತಾ ಇದೀಯಾ, ಆಯಿತಾ? ಒಂದು ಸ್ವಲ್ಪ ನಿನಗಾಗಿ ಒಬ್ಬರು, ಯಾರೋ ಒಬ್ಬರು ನಿನ್ನ ಜೊತೆಗಿದ್ದಾರೆ, ನಿನ್ನ ನಂಬಿದ್ದಾರೆ, ನಿನ್ನ ಬಗ್ಗೆ ಬೇರೆ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ, ಒಳ್ಳೆ ಹುಡುಗಿ ಹಾಗೆ ಹೀಗೆ, ನಾನು ಗೆದ್ದರೆ ಅವಳು ಗೆದ್ದಂಗೆ ಅಂತ ಆಸೆ ಪಡ್ತಾರೆ ಅನ್ನುವಾಗ ನೀನು ಕೂಡ ಅವ್ರಿಗ್ನಾಗೆಲ್ಲ ಒಂಚೂರು ಸಪೋರ್ಟಿವ್ ಆಗಿ ನಿಲ್ಲೋ, ಅದೇ ಅಲ್ವಾ ಮನುಷ್ಯತ್ವ.
ಈ ಥರ ಆಟ ಎಲ್ಲ ಆಡ್ಕೊಂಡು ಎಷ್ಟು ದಿನ ಇರೋಕ್ಕೆ ಸಾಧ್ಯ? ಇನ್ನು ಮೋಕ್ಷಿತ ಆಟ ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಥರ ಬಂದ್ಲು ಹೋದ್ಲು, ಬಂದ ಪುಟ್ಟ ಹೋದ ಪುಟ್ಟ. ಇನ್ನು ತ್ರಿವಿಕ್ರಮ್ ಇವ್ರುಗಳ ಜೊತೆ ಅವನು ಬೇಳೆ ಬೇಯಿಸ್ಕೊಳ್ಳೋಕೆ ನಿಂತ. ಈ ಇಬ್ಬರಿದ್ರಲ್ಲ ಕಳ್ಳರು, ಈ ಕಳ್ಳರ ಜೊತೆ ಇವನೊಬ್ಬ ನಿಂತ್ಕೊಂಡ. ಇವ್ರ ಕಡೆ ನಾನು, ಇವನು ಕಳೆದ ಸಲನೂ ಅದೇ ಮಾಡಿದ್ದು. ಹಾಗೆ ಏನಾದರೂ ಆಗಲಿ, ಹೇಗೋ ಕೈ ತೋರಿಸ್ಕೊಂಡು ಎಲ್ಲ ಮಾತಾಡ್ತಾ ಇದ್ದ ನಮ್ಮ ರಜತ್ ಮತ್ತು ಕುಡ್ಕ ಮಂಜು ಮತ್ತು ದುರಹಂಕಾರಿ ರಜತ್ಗೆ ಕಿಚ್ಚ ಸುದೀಪ್ ಅವರು ಸಖತ್ತಾಗಿ ಬುದ್ಧಿ ಮಾತು ಹೇಳಿದ್ರು, ಆಯಿತಾ? ಅದೇ ಮುಂಚೆ ಹೇಳುವಾಗ ನಾವೆಲ್ಲ ಎಕ್ಸ್ಪೆಕ್ಟೇಷನ್ ಮಾಡೋ ಹಾಗೆಯೇ ಕೊಟ್ಟಿಲ್ಲ ಅಂದರು ಅರ್ಥ ಮಾಡ್ಕೊಳ್ಳೋರಿಗೆ ಸಾಕು, ಚುರುಕು ಮುಟ್ಸಿದ್ದಾರೆ. ಮನೆ ನೀವಿಲ್ಲಿ ಬಂದಿರೋದು ಅತಿಥಿಗಳಾಗಿ, ಸ್ಪರ್ಧಿಗಳಾಗಲ್ಲ. ಸ್ಪರ್ಧಿಗಳಾಗಿ ಬಂದಿದ್ರೆ ನನ್ನ ಮಾತು ಬೇರೆ ಥರ ಇರ್ತಾ ಇತ್ತು. ಮನೆ ವಿಷಯಕ್ಕೆ ಬಂದರೆ ಯಾರಾದರೂ ಮನೆ ಯಜಮಾನ ಸುಮ್ಮನೆ ಇರ್ತಾರಾ ಅಂತ ಕಿಚ್ಚನ ಅಲ್ಲ ಗಿಲ್ಲಿ ತಾಳ್ಮೆಗೆ ಅಪ್ರಿಷಿಯೇಟ್ ಮಾಡಿದ್ದಾರೆ. ಕಿಚ್ಚನ ಚಪ್ಪಾಳೆ ಅಂತ ಹೇಳ್ತಿದ್ದಾರೆ. ನೋಡಿಲ್ಲ, ನೋಡೋಣ ಇವತ್ತು. ಹಾಗೆ ಮತ್ತು ಇನ್ನೊಂದು ಪ್ರೋಮೋ ಅಲ್ಲಿ ನೋಡಿದೆ ನಾನು, ಈ ಎಮ್ಮೆ ಚರ್ಮ ಅಂತ ಎಲ್ಲ ಬೋರ್ಡ್ ಇತ್ತು. ಅದಕ್ಕೆ ಕಾವ್ಯ ಓವರಾಗಿ ಆಡಬೇಡ, ನೀನು ಇಲ್ಲಿವರೆಗೆ ಕಾಣಿಸ್ಕೊಂಡಿದ್ದೆ ಗಿಲ್ಲಿ ಜೊತೆ ಇದ್ದಿದ್ದಕ್ಕೆ, ಇಲ್ಲ ಅಂದರೆ ನೀನು ಇಷ್ಟೊತ್ತಿಗೆ ಮನೆಗೆ ಹೋಗಿ ಯಾವುದೋ ಕಾಲ ಆಗಿರ್ತಾ ಇತ್ತು. ನಿನ್ನ ಮರ್ತ್ಕೊಂಡೇ ಬಿಡ್ದವರು ಜನ. ನೀನು ಗಿಲ್ಲಿ ಜೊತೆ ಸ್ಟಾರ್ಟಿಂಗಿಂದ ಇದ್ದಿದ್ದಕ್ಕೆ ಕಾವು ಆಗಿ ಉಳ್ಕೊಂಡಿದೀಯ, ಕಾವ್ಯ ಆಗಲ್ಲ, ಜಸ್ಟ್ ಕಾವು ಆಗಿ ಉಳ್ಕೊಂಡಿದೀಯಾ ಗಿಲ್ಲಿ ಜೊತೆ ಇದ್ದದಕ್ಕೆ. ಎಮ್ಮೆ ಚರ್ಮ ಅಂದ ತಕ್ಷಣ ನೀನು ಗಿಲ್ಲಿಗೆ ತಗೊಂಡೋಗಿ ಕೊಟ್ಬಿಟ್ಟು ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ. ಗಿಲ್ಲಿ ಅರ್ಥ ಮಾಡ್ಕೊಳ್ಳೋದು ಬೇಡ, ಅವನು ಹಾಗೆ ಇರಲಿ. ಅವನು ಹಾಗೆ ಹೆಂಗೆಂಗೋ ಇದ್ದಿದ್ದಕ್ಕೆ ಜನ ಈ ಲೆವೆಲಿಗೆ ಅವನ್ನ ಇಷ್ಟಪಟ್ಟಿರೋದು, ಈ ಥರ ತಗೊಂಡೋಗಿ ನಿಲ್ಲಿಸಿರೋದು. ನಿನ್ನ ಬಗ್ಗೆ ಏನಂತ ಕೇಳಬೇಕು, ನಿಂದು ಏನಂತ ಕೇಳಬೇಕು? ಅವನಿಂದ ನೀನು ಬೆಳೀತಾ ಇರೋದು. ಅವತ್ತು ಹೇಳಲಿಲ್ವಾ ಅಶ್ವಿನಿ ಅವರು, ಫ್ರೀ ಪ್ರಾಡಕ್ಟು ಫ್ರೀ ಸಿಕ್ಕಿರೋದು, ಅದು ಕರೆಕ್ಟು. ಗಿಲ್ಲಿ ಇಲ್ಲ ಅಂದರೆ ನೀನಿಲ್ಲ, ಇದು ನಿಜ. ಎಲ್ಲೋ ಕೂತ್ಕೊಂಡ್ಬಿಟ್ಟು ಸುದೀಪ್ ಸರ್ ಕೊಟ್ಟರು ಅಂದ ತಕ್ಷಣ ಎಮ್ಮೆ ಚರ್ಮ ಅಂತ ಹೇಳಿಬಿಟ್ಟು ಹೋಗ್ಬಿಟ್ಟು ಹಾಕೋದಲ್ಲ. ಎಮ್ಮೆ ಚರ್ಮ ಅಂತ ಯಾರಿಗೆ ಹೇಳ್ತಾರೆ, ಯಾಕೆ ಹೇಳ್ತಾರೆ, ಏನು ಅದು ತಿಳ್ಕೊ ಫಸ್ಟು, ತಿಳ್ಕೊ. ಓಕೆ ಗೈಸ್, ಈ ಹುಚ್ಚರ ಬಗ್ಗೆ ನಾವು ನೋಡೋಣ ಇವತ್ತು ಏನೇನು ಅಂತ. ನಿಮಗೆಲ್ಲ ಏನೇನಿಸ್ತು? ಇನ್ನು ಕುಡ್ಕ ಮಂಜ ಎಲ್ಲೋದ? ಕುಡ್ಕ ಮಂಜ ಆ್ಯಕ್ಚುಲಿ ಎಲ್ಲೂ ಕಾಣಿಸ್ಕೊತಾ ಇಲ್ಲಪ್ಪ, ಎಲ್ಲೂ ಫೋಟೋ ಗಿಟೋ ನೋಡಿಲ್ಲ ನಾನು. ನೆನ್ನೆ ಮನೆಯಿಂದ ಹೋದ್ಮೇಲೆ ಸುಸ್ತೋಡ್ದು ಹೋಗ್ಬಿಟ್ಟಿದ್ದಾನೆ ಮಚ್ಚ. ಇನ್ನೊಂದೆರಡು ಪೆಗ್ ಹಾಕ್ಕೊಂಡು ಮಲ್ಕೊಂಡಿರ್ಬೋದು. ನಮ್ಮ ಸಂಧ್ಯಾ ಅವರು, ಸಂಧ್ಯಾ ಅಂತೆ ನಮ್ಮ ಕುಡುಕು ಮಂಜನ್ನ ಬಾವಿ ಪತ್ನಿಯವರು, ನಿನ್ನೆ ಕಿಚ್ಚ ಅವರು ಒಳ್ಳೆ ವಿಡಿಯೋದಲ್ಲಿ ಬಾಟ್ಲುಗಳನ್ನ ಸಾಲಾಗಿಟ್ಬಿಟ್ಟು ಒಳ್ಳೆ ಮಜಾ ಕೊಟ್ಟರು. ನಿನ್ನ ಗಂಡ, ನಿನ್ನ ಬಾವಿ ಪತಿದು ಯೋಗ್ಯತೆ ಇಷ್ಟೇ, ನೋಡ್ಕೊಬಿಡಮ್ಮ. ಸಿಕ್ಕದಂಗೆ ಗಿಲ್ಲಿ ಬಗ್ಗೆ ಮೆಸೇಜ್ ಹಾಕೋದಲ್ಲ. ಅವ್ರದ್ದು ಬಿಗ್ ಬಾಸಲ್ಲಿ ಸಂಪಾದನೆ ಮಾಡಿದ್ದೇನು ನಿನ್ನ ಗಂಡ ಅಂತ ಹೇಳಿದ್ರೆ ಇದೆ. ಅದೇ ಬಾಟ್ಲುಗಳದ್ದು ಪಿಕ್ಚರ್ ಕೊಟ್ಬಿಟ್ಟು ಮಾತಾಡಿದ್ರಲ್ಲ, ಅಣ್ಣ ಮಂಜಣ್ಣ ಯಾಕಣ್ಣ ನಮ್ಮ ಮರ್ತ್ಕೊಂಡೆ ಅಂತ. ನಿನ್ನ ಗಂಡಂದು ಯೋಗ್ಯತೆ ಅಷ್ಟೇ. ಇನ್ನು ರಜತ್ ಚೈತ್ರ ನೆಕ್ಸ್ಟ್ ವಾರದಿಂದ ರೆಡಿಯಾಗಿರಿ ಹುಚ್ಚಾಟಗಳಿಗೆ. ಕಿಚ್ಚನ ಚಪ್ಪಾಳೆ ಈ ಸಲ ನಗುಮುಖದಿಂದ ರಜತ್ ಚೈತ್ರ ಅವರೇ ಅಂದಿದ್ದಾರೆ. ಮುಂದಿನ ವಾರ ಅವ್ರು ಹೇಳ್ದಾಗೆ ಬೇರೆ ಥರ ಇರುತ್ತೆ. ಯಾಕಂದರೆ ನೀವು ಉಗಿಸ್ಕೊಳ್ಳೋಕೆ ಅಂತಾನೆ ಬೇಕು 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 ಆಸೆ ಪಟ್ಬಿಟ್ಟು ಹೋಗಿದ್ದೀರಾ, ಆಯಿತಾ? ಇನ್ನು ತಗೋತಾ ಇರಿ. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ನೋಡೋಕ್ಕೆ ನಿಮ್ಮೆಲ್ಲರಾಗೆ ನಾನು ಕೂಡ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. Come on, let's go. ನನ್ನ ವಿಡಿಯೋದಿಂದ ನಿಮಗೇನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಿಮ್ಮೆಲ್ಲರ ಕಮೆಂಟ್, ಲೈಕ್ ನನಗೆ ವೆರಿ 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 ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಸದಾ ಹೀಗೆ ಇರಲಿ. ನೀವು ನನಗೆ ಎಷ್ಟು ಸಪೋರ್ಟ್ ಮಾಡ್ತೀರಾ, ಎಷ್ಟು ಪ್ರೀತಿ ಮಾಡ್ತೀರಾ, ಅದಕ್ಕೂ ಅದೆಲ್ಲ ನನಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ ಆಗಿರುತ್ತೆ. ನಿಮ್ಮ ಒಂದೊಂದು ವರ್ಡ್ಗಳು ಕೂಡ ಮುತ್ತುಗಳಂತೆ ನನಗೆ ಕಮೆಂಟ್ ಮಾಡ್ತಿದ್ದೀರಾ. ನನಗೆ ಯಾವ ಥರ ನಿಮಗೆ thanks ಹೇಳಬೇಕು ಅಂತ ನನಗೆ ಪದಗಳೇ ಇಲ್ಲ. ಆ್ಯಕ್ಚುಲಿ ನಾನು ನಿಮ್ಮ ನಿರೀಕ್ಷೆಗೂ ಮೀರಿದ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡಿಕೊಂಡು ನಿಮ್ಮ ಪ್ರೀತಿನ ಸದಾ ನಾನು ಜೊತೆಯಲ್ಲಿ ಇಟ್ಕೊಳ್ಳೋಕ್ಕೆ ನಾನು ಆಸೆ ಪಡ್ತೀನಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇಷ್ಟು ಹೇಳಿ ಈ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ರಾತ್ರಿ ಬೇರೆ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ ನಾನು ಇಷ್ಟಪಡ್ತೀನಿ. Okay, bye, take care, I love you all. Justice for Soujanya.